ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನಾವಂತೂ ಮಸ್ತ್ ಇದೀವಿ ನೋಡ್ರಿ. ವಿಡಿಯೋ ನೋಡೋಕ್ಕಿಂತ ಮೊದಲು ಯಾರೇನೋ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಏನಂತೇಳಿ ಹೇಳ್ತೇನೆ ನಿಮ್ಗೆ. ಈ ವಿಡಿಯೋ ಯಾವುದಂದ್ರೆ ನನ್ನ ಮಗಳ ನಾಮಕರಣದ ವ್ಲಾಗ್ ಆಗಿರ್ತೈತಿ. ಹೆಸರು ಏನು ಇಟ್ಟೇವ ಅಂತ ತಿಳ್ಕೊಬೇಕಂದ್ರೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡ್ರಿ. ಹೆಸರು ಇಟ್ಟಿದ್ದು ಶನಿವಾರ ರೀ. ಶನಿವಾರ 11 ಗಂಟೆಗೆ ನಮ್ಗೆ ಹೆಸರು ಇಡಕ್ಕೆ ಹೇಳಿದ್ರಿ. ಹಾಗಾಗಿ ಮಾರ್ನಿಂಗ್ ಎದ್ಗುಳನ ನಾನು ಜಳಕ ಮಾಡಿದ್ದೀನಿ ರೀ. ಜಳಕ ಮಾಡಿ ಬಂದು ರೆಡಿ ಆದೀನಿ ರೀ. ಆಮೇಲೆ ಅವ್ವಾರು ನನ್ನ ಮಗಳಿಗೆ ಎಣ್ಣೆ ಹಚ್ಚಿ ಎರೆದ್ರಿ. ಅದಾಗಿಂದ ನಮ್ಮ ಮನೆಯವರು ಈಚೆ ಕಡೆ ಮನೆಯೊಳಗೆ ಡೆಕೋರೇಷನ್ ಮಾಡಾಕತ್ತಿದ್ರು. ಅದಕ್ಕೆ ನಮ್ಮಣ್ಣ ಹೆಲ್ಪ್ ಮಾಡತ್ತಿದ್ದ ಶ್ರೀಶೈಲನ್ನ. ಈ ವಿಡಿಯೋ ನೋಡಾಕತ್ತಿದ್ರೆ ಅವನಿಗೆ thanks ಅಂತ ಹೇಳ್ತೇನೆ ರೀ. ಅವ ಅಷ್ಟ ಅಂತ ಅಲ್ರಿ, ನಮ್ಮ ತಮ್ಮಾರು ಹೆಲ್ಪ್ ಮಾಡ್ತಾರೆ ರೀ. ಪ್ರತಿಯೊಂದು ಫಂಕ್ಷನ್ ಏನೇ ಇದ್ದರೂ ಎಲ್ಲದಕ್ಕೂ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಅಡುಗೆ ಮಾಡೋರ್ಗೆ ಹೇಳಿದ್ದೆ ರೀ, ಹೊರಗಿನವ್ರಿಗೆ. ಅವರು ಬಂದಿದ್ದರು, ಏನು ಮಾಡ್ಬೇಕಂತ ಕೇಳಾತಿದ್ರು. ಹಾಗಾಗಿ ಅಪ್ಪ ಮತ್ತು ಅವ್ವಾರು ಹೇಳಾಕತ್ತಿದ್ರು ರೀ. ಅಡುಗೆ ಏನಿಲ್ಲ ರೀ, ಸಿಂಪಲ್ಲಾಗೆ ಸ್ವೀಟ ಬೂಂದಿ ಮಾಡಿಸಿದ್ರು ರೀ. ಆಮೇಲೆ ಚಪಾತಿ, ರೊಟ್ಟಿ ರೀ, ಹೆಸ್ರು ಕಾಳು ಪಲ್ಯ ಮಾಡಿಸಿದ್ರು ರೀ. ಆಮೇಲೆ ಮಸಾಲೆ ರೈಸ್ ಮಾಡಿಸಿದ್ರು ರೀ. ನಮ್ಮ ಮನೆಯವರೆಲ್ಲ ಬರೋದು ಲೇಟ್ ಆಯ್ತು ರೀ. ಅಂದ್ರೆ ನನ್ನ ಗಂಡನ ಮನೆಯವರೆಲ್ಲ ಬರೋದು ಲೇಟ್ ಆಗಿತ್ತು ರೀ. ಹಾಗಾಗಿ 1 ಗಂಟೆಗೆಲ್ಲ ಇಡೋದಾಯ್ತು ರೀ ಹೆಸರು. ಟೈಮ್ ಮಿಸ್ ಆಗಿಬಿಡ್ತು ರೀ, 11 ಗಂಟೆಗೆ ಇಡಂತ ಹೇಳಿದ್ದೆ. ಹಾಗಾಗಿ 1 ಗಂಟೆಗೆ ಇಡೋದಾಯ್ತು ರೀ. ಹಿಂಗಾಗಿತ್ತು ನೋಡಿರಿ ರೆಡಿ ಎಲ್ಲ. ಆಮೇಲೆ ಊಟ ನೋಡ್ಬೋದು ಇಲ್ಲಿ ಅಡುಗೆ ಇದೆಲ್ಲ ಡೆಕೋರೇಷನ್ ಮಾಡಿದ್ರು. ನನ್ನ ಮಗಳಿಗೂ ರೆಡಿ ಮಾಡಿಸಿ ಕುಂದ್ರಿಸಿದ್ದೆ ಆಲ್ರೆಡಿ. ಜನನೂ ಎಲ್ಲ ಬಂದುಬಿಟ್ಟಿದ್ದರು ರೀ. ತಡ ಮಾಡೋದು ಬ್ಯಾಡ ಅಂತೇಳಿ ಎಲ್ಲರಿಗೆ ಗುಗ್ಗರಿ ಕೊಟ್ರಿ. ಗುಗ್ಗರಿ ಕೊಟ್ಮೇಲೆ 5 ಹಾಡ ಏನೋ ಹಾಡ್ಬೇಕಂತ್ರಿ. ಹಾಗಾಗಿ ಹಾಡ ಹಾಡು ಅಂತೇಳಿ ನಮ್ಮ ಚಿಕ್ಕಿಯವ್ರ ಕೈಯಾಗ ಮೈಕ್ ಕೊಟ್ರಿ. ನಮ್ಮ ಹಸ್ಬೆಂಡ್ ಅವ್ರ ಊರಿಂದ ಸೌಂಡ್ ಬಾಕ್ಸ್ ತರಿಸಿದ್ರಿ. ಹಾಗಾಗಿ ಮೈಕ್ ಒಳಗೆ ಹಾಡ ಹಾಡ್ರಿ ಅಂತೇಳಿ ಮೈಕ್ ಹಚ್ಕೊಟ್ರಿ. ಇವ್ರು ಏನು ಹಾಡತ್ತಾರಲ್ರಿ, ಅವ್ರು ನಮ್ಮ ಚಿಕ್ಕಿಯವ್ರು ರೀ, ಮೂರನೇ ಚಿಕ್ಕಿಯವ್ರು ರೀ. ಎಲ್ಲರಿಗೂ ವಿಭೂತಿ ಕುಂಕುಮ ಹಚ್ಚಿ ಗುಗ್ಗರಿ ಎಲ್ಲ ಹಂಚಿದ್ರಿ. ಹಂಚಿ ಮೊದ್ಲು ಲೇಟ್ ಆಗಿತ್ತಲ್ರಿ. ಹಾಗಾಗಿ ನಾವೇನಂದ್ವಿ, 2 ಹಾಡ ಹಾಡಿ ಹೆಸ್ರು ಇಟ್ಕೊಂಬಿಡೋನು, ಆಮೇಲೆ ಇನ್ನೆರಡು ಹಾಡು ಹಾಡಿ ಮುಗ್ಸಾಕೆ ಬರ್ತೈತಿ ಇನ್ನೊಂದು 3 ಹಾಡ ಅಂತ ಅಂದ್ವಿ ರೀ. ಅದ್ರಾಗ ಫುಲ್ ಶೆಕೆ ಬೇರೆ ಹೊಡ್ಯಾತಿತ್ತು ರೀ. ಮತ್ತೇನಂದ್ರಿ, ಇರಲಿ 5 ಹಾಡ ಮುಗ್ಸಿಂದನ ಹೆಸ್ರು ಇಟ್ಬಿಡೋಣ ಅಂತೇಳಿ 5 ಹಾಡ ಮುಗಿಯೋವರೆಗೂ ಸುಮ್ಮ ಕುಂತೀವಿ ರೀ. 4 ಸೈಡ್ ತೊಟ್ಲ ಇಡೋರಿಗೆ ನಮಗೂ ಉಡಿ ತುಂಬಿದ್ರಿ ಗುಗ್ಗರಿಯಿಂದ. ಗುಗ್ಗರಿ ಅಂದ್ರೆ ಆಗ 5 ಥರ ಕಾಳೇನೋ ಬರ್ತಿತ್ತಂತ್ರಿ. ಈಗ ಯಾರು ಮಾಡಂಗೇ ಇಲ್ರಿ, ಸಿಂಪಲಾಗಿ ಚುರ್ಮರಿಯಿಂದನ ತುಂಬ್ತಾರೆ ರೀ. ಹಾಗಾಗಿ ನಾವು ಚುರ್ಮರಿಯಿಂದನ ತುಂಬ್ಕೊಂಡಿದ್ದೀವಿ ರೀ. ಅದ್ರಾಗ ಅದ್ವಿಕ್ ಬೇರೆ ಫುಲ್ ಕಿರಿಕಿರಿ ಮಾಡತ್ತಿದ್ದನ್ ರೀ, ಯಾಕೋ ಮೈ ಬಿಸಿ ಆಗಿತ್ತು ರೀ. ಹಾಗಾಗಿ ಅಮ್ಮ ನಿನ್ನ ಕಡೆ ಬರ್ತೀನಿ ಅಂತೇಳಿ ಅಳಾಕತ್ತಿದ್ದನ್ ರೀ. ನನ್ನ ಕಡೆನೇ ಎತ್ಕೊಂಡು ಕುಂತೀನಿ ರೀ ಅವನಿಗೆ. ಯಾಕೋ ಭಾಳ ಫುಲ್ ಕಿರಿಕಿರಿ ಮಾಡತ್ತಿದ್ದನ್ ರೀ.
ಗೊತ್ತಿಲ್ಲ.
ಅದ್ವಿಕಂದು ಮೈ ಬಿಸಿ ಆಗಿತ್ತಲ್ಲ ರೀ, ಹಾಗಾಗಿ ಮಾರ್ನಿಂಗಿಂದನೂ ಏನೂ ತಿಂದಿದ್ದಿಲ್ಲ ರೀ. ಅಲ್ಲಿ ಮುಂದೆ ಮಾಡಿಟ್ಟಿರ್ತಾರಲ್ಲ ರೀ ಅಡಿ, ಅದನ್ನು ತಿಂತೇನೆ ಅಂದ್ರೆ ನಾ ಅದನ್ನು ಬೇಡ ಚುಮ್ಮರಿ ತಿನ್ನು ಅಂಥೇಳಿ ನನಗೆ ಉಡಿ ಉಡಿ ಹಾಕಿದ್ರಲ್ಲ ರೀ, ಅದನ್ನು ತೆಗೆದು ಕೊಟ್ಟೀನಿ ರೀ, ತಿನ್ಕೋತ ಕುಂತಿದ್ದೀನಿ ರೀ. ಆಮೇಲೆ ಬೂಂದಿ ಕೇಳಿದ್ದೀನಿ ರೀ, ಬೂಂದಿ ಐತಿ ಎಲ್ಲ ಹಾಕಿಸ್ಕೊಟ್ಟೀನಿ ರೀ, ಅಲ್ಲೇ ತಿನ್ನಾತಿದ್ದೀನಿ ರೀ. ಅಷ್ಟೆಲ್ಲ ಆಗ್ಬಾರ್ದು ಐದು ಹಾಡು ಮುಗ್ದು ರೀ. ನಾನು ಕರೆದ್ರಿ ಹೆಸ್ರು ಇಡಾಕ. ಆ್ಯಕ್ಚುಲಿ ಫಸ್ಟ್ ಹೆಸ್ರು ಅವ್ರ ಅತ್ತಿನ ಇಟ್ಟಾರ ರೀ, ಅದನ್ನು ವಿಡಿಯೋ ಮಾಡೋಕೆ ಆಗಿಲ್ಲ ರೀ ಯಾರಿಗೆ. ಅಣ್ಣನ ಕರೆದ್ರಿ ನೆಕ್ಸ್ಟ್ ಇಡಾಕ. ಅವ ಡ್ಯೂಟಿಯಿಂದ ಅದ ಬಂದಿದ್ದನು ರೀ, ಡ್ರೆಸ್ಸನ್ನು ಚೇಂಜ್ ಮಾಡಿರಲಿಲ್ಲ ರೀ, ಹಾಗಾಗಿ ಅವನ ಹೆಸ್ರು ಇಡಾಕತ್ತಿದ್ದನು ರೀ. ನಮ್ಮ ಕಡೆ ಹೆಸ್ರು ಇಡೋದು ಕೇಳಬೇಡ್ರಿ, ಯಾಕಂದ್ರೆ ಬೆನ್ನೆಲ್ಲ ಕೆಂಪಾಗುವಂಗೆ ಹೊಡೆದು ಬಿಟ್ಟಿರ್ತಾರೆ ರೀ. ಅಡ್ವಾಂಟೇಜ್ ಅದ ನೋಡಿರಿ ಅಕ್ಕ ತಂಗಿಯರಿಗೆ ಮತ್ತು ಅತ್ತಿಗಳಿಗೆಲ್ಲ ಬೆನ್ನು ಫುಲ್ ಕೆಂಪಾಗುವಂಗೆ ಹೊಡೆದು ಬಿಡ್ತಾರೆ. ಫೈನಲಿ ನಾವು ಹೆಸ್ರು ಏನು ಇಟ್ಟೇವಂದ್ರೆ ಆರಿಕಾ ಮತ್ತು ಅನಾಯ ಅಂತ ಒದರಿದ್ದೀವಿ ರೀ. ಆದ್ರೆ ನಮ್ಗೆ ಕಾರಣಾಂತರಗಳಿಂದ ಮತ್ತು ಹೆಸರು ಚೇಂಜ್ ಮಾಡಿಸಿ ಈಗ ವೇದ ಅಂತ ಸರ್ಟಿಫಿಕೇಟ್ ಒಳಗೆ ಹಚ್ಚೀವಿ. ಕೆಳಗೆ ಪೂಜೆಗೆ ಚರ್ಗಿ ಇಟ್ಟಿರ್ತಾರಲ್ಲ ರೀ, ಅದನ್ನು 5 ಸರಿ ತಲೆ ಮ್ಯಾಗ ಇಟ್ಟು ಗಂಡನ ಹೆಸ್ರು ಕೇಳಿದ್ರಿ. ಆಮೇಲೆ ಇನ್ನೊಬ್ರು ಮಾಡ್ಕೋಬೇಕಂದಾಗ ನಮ್ಮ ಅಕ್ಕ ಮಾಡ್ಕೊಂಡ್ರಿ ಅದನ್ನು. ಆಮೇಲೆ ಎಡೆ ಮಾಡಿ ಇಟ್ಟಿರ್ತಾರಲ್ಲ ರೀ, ಅದನ್ನು ಹಿಂದಿನ ಸೆರಗೊಳಗೆ ಇಟ್ಕೊಂಡು ಮೂಕಿಲೆ ಹೋಗಿ ತಿಂದು ಬರ್ಬೇಕಂತ್ರಿ. ನಾಮಕರಣ ಎಲ್ಲ ಮಾಡಿದ್ರಿ. ಆಮೇಲೆ ಬಂದವರೆಲ್ಲ ಊಟ ಆತಿ ಮಾಡಿದ್ರಿ. ಫಂಕ್ಷನ್ ಎಲ್ಲ ಚಲೋ ಆಯ್ತು ರೀ. ಆದ್ರೆ ಒಂದು ಬೇಜಾರು ವಿಷಯ ಏನಂದ್ರೆ ಅದ್ವಿಕ್ ಅವತ್ತ ಬಿದ್ದುಬಿಟ್ಟನ್ರಿ, ಅದು ಒಂದು ಫುಲ್ ಬೇಜಾರು ಅನ್ನಿಸ್ತು ರೀ. ಕಟ್ಟಿ ಮ್ಯಾಗಿಂದ ಬಿದ್ದು ಮೂಗೆಲ್ಲ ರಕ್ತ ಆಗಿತ್ತು ರೀ. ಅವ್ನ ಮೂಗೊಳಗೆ ರಕ್ತ ನೋಡಿ ನಾನಂತೂ ಅಳ್ತಾ ಬಿಟ್ಟೇನಿ ರೀ. ಆಮೇಲೆ ವೇದ ಅನ್ನೋ ಹೆಸರು ಹೆಂಗೈತೆ ಅನ್ನೋದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ.